ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸ್ನೇಹಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಿರೋದು Idli French fry. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಇಡ್ಲಿಯನ್ನು ಸ್ಲೈಸಸ್ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿಣ, 2 ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕಿ ಚೆನ್ನಾಗಿ ಕಲಸಿ. ಕಲಿಸಿದ ನಂತರ 10 ನಿಮಿಷ ಇಡಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ ನಂತರ ಅದಕ್ಕೆ ಇಡ್ಲಿಯನ್ನು, ಕಟ್ ಮಾಡಿದ ಇಡ್ಲಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಸೈಡಿಗಿಡಿ. ಅದಕ್ಕೆ ಉಪ್ಪು, ಖಾರದ ಪುಡಿ, ಮ್ಯಾಗಿ ಮಸಾಲ. ನಾನು 3 ಥರದ ಸಾಸನ್ನು ತಗೊಂಡಿದ್ದೀನಿ. ಚಿಲ್ಲಿ, ಸೋಯಾ, ಟೊಮೆಟೊ ಸಾಸ್. ಅದನ್ನು ಇದಕ್ಕೆ ಆ್ಯಡ್ ಮಾಡಿ. ಹಾಕಿ ಚೆನ್ನಾಗಿ ಕಲಸಿ. ನಂತರ ಅದಕ್ಕೆ ಕಸೂರಿ ಮೇಥಿಯನ್ನು ಆ್ಯಡ್ ಮಾಡಿದರೆ ಸವಿಯಲು ಸಿದ್ಧ. ರುಚಿಕರವಾದ Idli French fry ರೆಡಿಯಾಗಿದೆ. Thank you. Subscribe ಮಾಡೋದನ್ನು ಮರಿಬೇಡಿ.